ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು 2014ರಿಂದ 2024ರವರೆಗೂ ಏನು ಎಲ್ಲ ರೀತಿಯಾದಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀವಿ ಅಂತಂದರೆ ಕನ್ನಡ ಆಗಿರ್ಬೋದು, EVS ಆಗಿರ್ಬೋದು, ಸಮಾಜ ಆಗಿರ್ಬೋದು, ಮತ್ತು ಪತ್ರಿಕೆ ಎಡಕ್ಕೆ ಸಂಬಂಧಿಸಿದ ವಿಜ್ಞಾನ ಆಗಿರ್ಬೋದು. ಸೊ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಚರ್ಚೆ ಮಾಡ್ತಾ ಹೋಗ್ತಿದ್ವು. ಅದರಲ್ಲಿ ನಾವಿಂದು ಯಾವ ಇಯರ್ದು ನೋಡ್ತಾ ಹೋಗ್ತಾ ಇದ್ದೀವಿ ನೋಡಿ, 2017ಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ 1ಕ್ಕೆ ಸಂಬಂಧಿಸಿದ ನಾನು ಇಲ್ಲಿ ಹೈಲೈಟ್ ಮಾಡ್ತಾ ಇದ್ದೀನಿ ನೋಡಿ. 2017ಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ 1ಕ್ಕೆ ಸಂಬಂಧಿಸಿದಂತೆ ಎನ್ವಿರಾನ್ಮೆಂಟಲ್ ಸೈನ್ಸ್ EVS ಅನ್ನು ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಜಸ್ಟ್ ನೀವು ಮಾಡಬೇಕಂತ ಒಂದು ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕನ್ನು ಕೊಡುವಂಥದ್ದು. ನೋಡಿ, ಇದು ಜಸ್ಟ್ ಕ್ವಿಕ್ ರಿವಿಷನ್ ಆಗಿರುತ್ತೆ. ಸಾಧ್ಯವಾದಷ್ಟು ಬೇಗ ನಾನು ಇಲ್ಲಿ ನಿಮಗೆ ಒಂದು ಸಮಯವನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಸಮಯದೊಳಗಡೆ ನಾವು ಕಂಪ್ಲೀಟಾಗಿ ನಿಮಗೆ ಬಿಡಿಸ್ಕೊಡ್ತಾ ಹೋಗ್ತೀವಿ. ಏನು ಸಂಪೂರ್ಣವಾಗಿ ಈ ಪ್ರಶ್ನೆ ಪತ್ರಿಕೆ ಸರಿ ಸುಮಾರು ನಿಮಗೆ ತುಂಬ ಕಡಿಮೆ ಅವಧಿಯಲ್ಲಿ ಬಿಡಿಸ್ಕೊಡ್ತಾ ಹೋಗ್ತೀವಿ. ಎಸ್, ಇದನ್ನು ತಡ ಮಾಡದೆ ಹೆಚ್ಚಿನ ಒಂದು ಈ ಒಂದು ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಹೋಗೋಣ. ಈ ಕೆಳಗಿನ ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತೆ ಅಂತ ಕೇಳಿದರೆ, ಸೊ ಯಾವ ಯಾವ ಒಂದು ಲಕ್ಷಣಗಳು ಕಂಡು ಬರ್ತಾ ಹೋಗ್ತದೆ ಸಾಸಿವೆ ಸಸ್ಯದಲ್ಲಿ? ತಾಯಿ ಬೇರು, ಜಾಲಬಂಧ ವಿನ್ಯಾಸ, ಪಂಚದಳ ಪುಷ್ಪಗಳನ್ನು ಹೊಂದಿರುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆ, ಅಜೊಲ್ಲಾಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಅಜೊಲ್ಲಾಗೆ ಸಂಬಂಧಿಸಿದ ಸರಿಯಾದ ಉತ್ತರ ಯಾವುದಾಗುತ್ತೆ? ಇದೊಂದು ಅಪುಷ್ಟಿ ಸಸ್ಯ, ಜೈವಿಕ ಗೊಬ್ಬರ, ಜಲವಾಸಿ ಆಗಿರುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಎಸ್ಸಿನ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿದ್ದಾವೆ ಅಂತ ಕೇಳಿದರೆ, ಸಾಗರದಲ್ಲಿ ಉತ್ಪಾದಕಗಳು ಯಾವಾಗಿರ್ತವೆ? ಸಸ್ಯ ಪ್ಲವಕಗಳು, ಫೋಟೋಪ್ಲಾಂಕ್ಟನ್ಸ್ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್ಸಿನ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕ್ರಿಯೆಯು ಸಸ್ಯಗಳಲ್ಲಿ ನಡೆಯುತ್ತದೆ? ಆವೀಕರಣ ಪ್ರಕ್ರಿಯೆ, ಬಾಷ್ಪೀಕರಣ ಕ್ರಿಯೆ, ಉತ್ಪತನ ಕ್ರಿಯೆ, ಸಾಂದ್ರೀಕರಣ ಕ್ರಿಯೆ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಬಾಷ್ಪೀಕರಣ ಕ್ರಿಯೆ, ನೀರನ್ನು ಹೊರಹಾಕುವಂಥ ಕ್ರಿಯೆ ಆಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆ, ಕೊಟ್ಟಿರುವ ವೆನ್ನಕ್ಷೆಯಲ್ಲಿ ಎಕ್ಸ್ ಸ್ಥಳದಲ್ಲಿ ಕಂಡುಬರುವಂಥ ಪ್ರಾಣಿ ಅಂತ ಕೇಳಿದರೆ, ನೋಡಿ ಎಕ್ಸ್ ಅಂತಂದರೆ ನಮಗೆ ಈ ಭಾಗದಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಭಾಗದಲ್ಲಿ ಅಂತಂದರೆ ಅದು ಒಂದು ಅಂಡಜ ಆಗಿರಬೇಕು, ಮೂರು ಕೋಣೆಗಳ ಹೃದಯವನ್ನು ಹೊಂದಿರಬೇಕು, ಶೀತ ರಕ್ತ ಪ್ರಾಣಿ ಆಗಿರಬೇಕು. ಸೊ ನಮಗೆ ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರ ಇಲ್ಲಿ ಯಾವುದಾಗಿದೆ? ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಏನಾಗ್ತಾ ಹೋಗ್ಬೇಕು ಇದಕ್ಕೆ ಸಂಬಂಧಿಸಿದಂತೆ? ಎಸ್ ಸಾರಿ, ಸೊ ಕೊಟ್ಟಿರುವಂಥ ಪ್ರಶ್ನೆ ಎಷ್ಟು? ಸೊ ಓಕೆ, 125ನೇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತಾ ಹೋಗುತ್ತೆ? ಹಾವು ಎನ್ನುವಂಥದ್ದು. ಸೊ ಹಾವು ಎನ್ನುವಂಥದ್ದು ಹಾಗಾದ್ರೆ ಎಂಥ ಪ್ರಾಣಿ ಆಯಿತು? ಅದೊಂದು ಶೀತ ರಕ್ತ ಪ್ರಾಣಿ, ಮೂರು ಕೋಣೆ ಹೃದಯಗಳನ್ನ ಹೊಂದಿರುತ್ತೆ, ಅಂಡಜ ಪ್ರಾಣಿ, ಮೊಟ್ಟೆಗಳನ್ನಿಟ್ಟು ಏನು ಮಾಡುತ್ತೆ? ಮರಿಗಳಿಗೆ ಜನ್ಮ ಕೊಡ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು ಅಂತ ಕೊಟ್ಟಿದ್ದಾರೆ. ಜೀವಸತ್ವ ಎ ಹೃದಯ ಮತ್ತು ಜೀರ್ಣನಾಳದ ರಕ್ಷಣೆ, ಜೀವಸತ್ವ ಬಿ ಹಲ್ಲು ಮತ್ತು ವಸಡುಗಳ ರಕ್ಷಣೆ, ಜೀವಸತ್ವ ಸಿ ಕಣ್ಣಿನ ದೃಷ್ಟಿ ಮತ್ತು ಚರ್ಮದ ರಕ್ಷಣೆ, ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ ಅಂತ ಇದೆ. ಸರಿಯಾದ ಹೊಂದಾಣಿಕೆ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಹೊಂದಾಣಿಕೆ ಯಾವುದಾಗ್ತಾ ಹೋಗುತ್ತೆ? ಸೊ ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ ಅಂತದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಾಲಂ ಎನಲ್ಲಿ ಕೊಟ್ಟಿರುವ ಪ್ರದೇಶಗಳನ್ನು ಕಾಲಂ ಬಿನಲ್ಲಿ ಕೊಟ್ಟಿರುವ ಮನೆಗಳೊಂದಿಗೆ ಹೋಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ನಾವು ಹೋಲಿಕೆ ಮಾಡಿ ತದನಂತರ ಆನ್ಸರ್ಸನ್ನು ಮಾಡ್ತಾ ಹೋಗೋಣ. ಸೊ ಇದಕ್ಕೆ ಸಂಬಂಧಿಸಿದಂತೆ ಧ್ರುವ ಪ್ರದೇಶಗಳಲ್ಲಿ ನಮ್ಗೆ ಎಂಥ ಮರಗಳಿರ್ತವೆ? ಈ ಗ್ಲೂ ಮನೆಗಳಿರ್ತವೆ. ಸೊ ಅಂದರೆ ಹೇಗೆ ಏನಾಯಿತು? ಎಗೆ ಕ್ಯೂ ಎನ್ನುವಂಥದ್ದು ಆನ್ಸರ್ ಆಯಿತು. ನೆಕ್ಸ್ಟ್, ಮರುಭೂಮಿಗೆ ಸಂಬಂಧಿಸಿದಂತೆ ಯಾವುದಾಗ್ತಾ ಹೋಗ್ತವೆ? ಮರುಭೂಮಿಯಲ್ಲಿ ನಾವು ಸಾಮಾನ್ಯವಾಗಿ ಬಿಡಾರಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಬಿಡಾರಗಳು ಆಪ್ಷನ್ ಬಿಗೆ ಪಿ ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಒಂದು ಭೂಕಂಪ ಪ್ರವಾಹ ಅಥವಾ ಪ್ರವಾಹ ಪೀಡಿತ ಪ್ರದೇಶಗಳನ್ನ ನಾವು ಯಾವ್ದು ನೋಡ್ತಾ ಹೋಗ್ತೀವಿ? ಮರದ ಕಾಲುಗಳ ಮನೆಗಳನ್ನು ನೋಡ್ತಾ ಹೋಗ್ತೀವಿ. ಭೂಕಂಪನ ಪ್ರದೇಶದ ಉಂಟಾಗುವಂಥದ್ದು ಮರದಿಂದ ಮಾಡಿದ ಮನೆಗಳು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿಯಾಗಿ A Q B P C S ಬಂದಿರುವಂಥದ್ದು ಯಾವ್ದಾಗ್ತದೆ? ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಕೊಟ್ಟಿರುವ ಚಿತ್ರದಲ್ಲಿ ಗ್ರಂಥಿ ಬಾವು ಈ ಕೆಳಗಿನ ಹಾರ್ಮೋನ್ಗಳನ್ನು ಒಂದು ಸ್ರವಿಸುತ್ತದೆ ಅಂತ ಇದೆ. ನೋಡಿ, ನಮಗೆ ಅದು ಮೂತ್ರಜನಕಾಂಗದ ಮೇಲೆ ಇದೆ. ಸೊ ಮೂತ್ರಜನಕಾಂಗದ ಮೇಲೆ ನಮಗೆ ಕಂಡುಬರುವಂಥ ಗ್ರಂಥಿ ಯಾವ್ದಾಗ್ತಾ ಹೋಗುತ್ತೆ? ಅಡ್ರಿನಲಿನ್ ಗ್ರಂಥಿ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಎಸ್, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ರೈಲ್ವೆ ಸಾರಿಗೆ ಅಂತಂದ್ರೆ ಯಾವ್ದಾಗ್ತಾ ಹೋಗುತ್ತೆ ಅಂತ ಕೊಟ್ಟಿದ್ದಾರೆ. ನೋಡಿ, ಸಾರ್ವಜನಿಕವಾಗಿ ಎಲ್ಲರೂ ಬಳಸ್ಬೋದು ಭಾರತದಲ್ಲಿ ಅಂತಂದ್ರೆ ಅದನ್ನ ಯಾವ್ದು ಬಳಸ್ತಾ ಹೋಗ್ಬೋದು? ಸೊ ಆಪ್ಷನ್ 2 ರೈಲು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ನಮ್ಮ ರಾಷ್ಟ್ರ ಲಾಂಛನದಲ್ಲಿ 4 ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ 3 ಸಂಕೇತಗಳು ಒಂದೇ ಸಾಲಿನಲ್ಲಿ ಕಂಡುಬರ್ತವೆ. ಅವುಗಳು ಯಾವ್ಯಾವು ಅಂತ ಕೇಳಿದರೆ, ಸೊ ನಮಗೆ ಆ ಲಾಂಛನದ ಕೆಳಗಡೆ ನಮಗೆ ಕುದುರೆ, ಚಕ್ರ, ಗೂಳಿ ಕಂಡು ಬರ್ತಾ ಹೋಗ್ತವೆ. ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣವೇನು ಅಂತ ಕೇಳಿದರೆ, ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ ಏನಾಗ್ತಾ ಹೋಗುತ್ತೆ? ಗುರುತ್ವಾಕರ್ಷಣ ಬಲ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಆಗಿಂದಾಗೆ ಪ್ರವಾಹ ಉಂಟಾಗುವ ಪ್ರದೇಶಗಳಲ್ಲಿ ವಾಸಿಸುವ ಜನರು ತಮ್ಮನ್ನು ಪ್ರವಾಹದಿಂದ ರಕ್ಷಿಸಿಕೊಳ್ಳಲು ಈ ಕೆಳಗಿನ ಒಂದನ್ನು ನಿರ್ಮಿಸಿಕೊಳ್ಳುವರು ಅಂತ ಇದೆ. ಸೊ ಅವರು ಯಾವ್ದನ್ನ ನಿರ್ಮಿಸಿಕೊಳ್ತಾ ಹೋಗ್ತಾರೆ? ಮರಗಾಲುಗಳಿಂದ ಮಾಡಿದ ಮನೆಗಳನ್ನು ನಿರ್ಮಿಸಿಕೊಳ್ತಾ ಹೋಗ್ತಾರೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನಾವೀಗಾಗಲೇ ಹಸಿರು ಮನೆ ಅನಿಲಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಮೀಥೇನ್ಗಳು, ನೈಟ್ರೋಜನ್ಗಳು, CFCಗಳು ಹಸಿರು ಮನೆ ಅನಿಲಗಳಾಗಿರ್ತವೆ. ನೈಟ್ರೋಜನ್ ಎನ್ನುವಂಥದ್ದು ಹಸಿರು ಮನೆ ಅನಿಲವಲ್ಲ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗಿನ ಒಂದು ಗುಂಪಿನ ದೇಶಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇದು ಸಮಾಜಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಆಗಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನೋಡಿ, ನಮಗೆ ಪರಿಸರ ಅಧ್ಯಯನದಲ್ಲಿ ಸಮಾಜದ ಪ್ರಶ್ನೆಗಳು ಇರ್ತವೆ, ವಿಜ್ಞಾನದ ಪ್ರಶ್ನೆಗಳು ಇರ್ತಾ ಹೋಗ್ತವೆ. ಇದಕ್ಕೆ ಸಂಬಂಧಿಸಿದಂತೆ ಭಾರತ ಮತ್ತು ಸೌದಿ ಅರೇಬಿಯಾ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, BT ಬದನೆ, BT ಹತ್ತಿ ಮತ್ತು BT ಅಕ್ಕಿ ಇವುಗಳಲ್ಲಿ BT ಅಂತಂದರೆ ಏನು ಅಂತ ಕೇಳಿದರೆ, ಸೊ BT ಅಂತಂದರೆ ಬ್ಯಾಸಿಲಸ್ ತುರಂಜಿಸಿಸ್ ಅಂತ, ತುರಂಜಿಯೆನ್ಸಿಸ್ ಅಂತ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ವಿಭುಕ್ತ ಕುಟುಂಬವನ್ನು ಸೂಚಿಸುತ್ತದೆ. 1950ರ ನಂತರ ಕಂಡುಬರುವ ಕುಟುಂಬ, ಪೋಷಕರು ಮತ್ತು ಅವರ ಮಕ್ಕಳನ್ನು ಮಾತ್ರ ಒಳಗೊಂಡ ಕುಟುಂಬ, ಪೋಷಕರು ಮಕ್ಕಳು ಮತ್ತು ಅಜ್ಜಿ ತಾತಂದ್ರನ್ನ ಒಳಗೊಂಡ ಕುಟುಂಬ, ಗಂಡ ಮತ್ತು ಹೆಂಡತಿಯನ್ನು ಮಾತ್ರ ಒಳಗೊಂಡ ಕುಟುಂಬ ಅಂತ ಇದೆ. ಸೊ ವಿಭಕ್ತ ಕುಟುಂಬ ಅಂತಂದರೆ ಸೊ ನಮಗೆ ಯಾವುದಾಗ್ತಾ ಹೋಗುತ್ತೆ? ಪೋಷಕರು ಮತ್ತು ಅವರ ಮಕ್ಕಳನ್ನು ಮಾತ್ರ ಒಳಗೊಂಡ ಕುಟುಂಬಕ್ಕೆ ನಾವೇಂತ ಕರಿತೀವಿ? ವಿಭಕ್ತ ಕುಟುಂಬ ಅಂತ ಕರಿತಾ ಹೋಗ್ತೀವಿ. ಎಸ್ಸಿನ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ವಿದುರರಿಗೆ ತಮ್ಮ ಸಂಗಾತಿಯ ಮರಣದ ನಂತರ ಅತ್ಯಂತ ತೀವ್ರತರ ಸಮಸ್ಯೆ ಎಂದು ಕಂಡು ಬಂದಿದೆ? ವಿಧುವೆಯರಿಗೆ ಅಂತ ಇದೆ. ವಿದುರರಿಗೆ ಅಥವಾ ವಿಧವೆಯರಿಗೆ ತಮ್ಮ ಸಂಗಾತಿಯ ಮರಣದ ನಂತರ ಅತ್ಯಂತ ತೀವ್ರತರ ಸಮಸ್ಯೆ ಯಾವ್ದು ಬರ್ತಾ ಹೋಗುತ್ತೆ? ಒಂಟಿತನ, ಸಂಗಾತಿಯ ಮರಣನಷ್ಟ ಸ್ವೀಕಾರ, ಒಂಟಿಯಾಗಿ ಸ್ಥಳಗಳಿಗೆ ಹೋಗುವುದು, ಮನೆ ಕೆಲಸಗಳು ಅಂತ ಇದೆ. ಸೊ ಒಂಟಿತನ ಕಾಡ್ತಾ ಹೋಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಮಕ್ಕಳ ಮೇಲೆ ಪ್ರಭಾವ ಬೀರುವ ಸಾಮಾಜೀಕರಣದ ಅಂಶ ಯಾವುದು ಅಂತ ಕೇಳಿದರೆ ಮಾಧ್ಯಮ, ಸಮವಯಸ್ಕರು, ಕುಟುಂಬ, ಪವಿತ್ರ ಸ್ಥಳಗಳು ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ?
ಮಕ್ಕಳ ಮೇಲೆ ಪ್ರಭಾವ ಬೀರುವಂತಹ ಪ್ರಮುಖ ಸಾಮಾಜೀಕರಣ ಅಂಶ ಯಾವುದಾಗ್ತಾ ಹೋಗುತ್ತೆ? ಪ್ರಮುಖ ಸಾಮಾಜೀಕರಣ ಅಂಶ ಆಕ್ಚುಲಿ ಇದಕ್ಕೆ ಕುಟುಂಬ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಇನ್ನೂ ಒಂದು ಸರಿ ಉತ್ತರ, ಅತಿ ಹತ್ತಿರದ ಸರಿ ಉತ್ತರ ಯಾವುದಾಗುತ್ತೆ? ಸಮಾನ ಸಮವಯಸ್ಕರ ಗುಂಪು ಸಹ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಒಂದು ವಿಧಾನವು ಪರಿಸರ ಅಧ್ಯಯನದ ವಿಧಾನವಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಯಾವುದಾಗ್ತಾ ಹೋಗೋದಿಲ್ಲ? ವೀಕ್ಷಣೆ, ಊಹೆ ಅಥವಾ ಕಲ್ಪನೆ, ಸಾಂಪ್ರದಾಯಿಕ ಜ್ಞಾನ, ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸಂವಾದ ಅಂತ ಇದೆ. ಸೊ ವಿಜ್ಞಾನ, ಪರಿಸರ ಅಧ್ಯಯನ ಅಂತಂದರೆ ಅದೇನಾಗಿರೋದಿಲ್ಲ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಮಗೆ ಅದೊಂದು ಈ ಅಧ್ಯಯನವಲ್ಲ ಅಂತ ಕೇಳಿದ್ದಾರೆ. ಸೊ ನಮಗೆ ವಿಜ್ಞಾನ ಅಂತಂದ್ರೇ ಒಂದು ವೀಕ್ಷಣೆ, ಒಂದು ಕಲ್ಪನೆಯನ್ನು ಮಾಡಿಕೊಳ್ಳುವಂಥದ್ದು, ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸಂವಾದ ಮಾಡುವಂಥದ್ದು, ಅದು ಸಾಂಪ್ರದಾಯಿಕ ಜ್ಞಾನ ಅಲ್ಲ. ಸೊ ಅದು ರಚನಾತ್ಮಕ ಕಲಿಕೆಗೆ ಸಂಬಂಧಪಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿರುವಂಥದ್ದು. ಪರಿಸರ ಅಧ್ಯಯನ ತರಗತಿಯಲ್ಲಿ ಮಣ್ಣು ವಿಷಯವನ್ನು ಬೋಧಿಸುವಾಗ ಮಣ್ಣಿನ ವಿಧಗಳು ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಶಿಕ್ಷಕರು ಪಾತ್ರಾಭಿನಯದ ಚಟುವಟಿಕೆ ಏರ್ಪಡಿಸುತ್ತಾರೆ. ಈ ಚಟುವಟಿಕೆಯ ಪ್ರಮುಖ ಉದ್ದೇಶವೆಂದರೆ ಅಂತ ಕೇಳಿದರೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಏಕತಾನತೆಯನ್ನು ಹೋಗಲಾಡಿಸುವಂಥದ್ದು, ಮಣ್ಣಿನ ವಿಧಗಳ ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಕಲಿಕಾರ್ಥಿಯ ಜ್ಞಾನವನ್ನು ಹೆಚ್ಚಿಸುವುದು, ಕಲಿಕಾರ್ಥಿಯ ಸಾಮಾಜಿಕ ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸುವಂಥದ್ದು, ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತರಿಪಡಿಸುವುದು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಏನಾಗ್ತಾ ಹೋಗುತ್ತೆ? ಇದಕ್ಕೆ ಸಂಬಂಧಿಸಿದಂತೆ ಉತ್ತರ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತರಿಪಡಿಸುವಂಥದ್ದು. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, 5ನೇ ತರಗತಿಯ ಪರಿಸರ ಅಧ್ಯಯನದ ಆಶ್ರಯ ಮತ್ತು ಉಡುಪು ಎಂಬ ಘಟಕದ ಆಲೋಚಿಸಿ ಭಾಗದಲ್ಲಿ ಈ ಕೆಳಗಿನ ಹೇಳಿಕೆ ಕೊಡಲಾಗಿದೆ. ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಯನ್ನು ಧರಿಸುವುದು ಸೂಕ್ತ. ಈ ಹೇಳಿಕೆಯ ಪ್ರಮುಖ ಉದ್ದೇಶ ಏನಂತ ಕೇಳಿದರೆ, ಸೊ ಏನಾಗ್ತಾ ಹೋಗುತ್ತೆ? ವಿದ್ಯಾರ್ಥಿಗಳನ್ನ ಮುಂದಿನ ಹಂತಕ್ಕೆ ಅಧ್ಯಯನಕ್ಕಾಗಿ ತರಬೇತಿಗೊಳಿಸುವಂಥದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವಂತೆ ಪ್ರೋತ್ಸಾಹಿಸುವುದ, ನೈಜ ಜೀವನದ ಅಗತ್ಯಗಳನ್ನು ಅರ್ಥೈಸಿಕೊಳ್ಳುವ ಕೌಶಲ್ಯ ಮತ್ತು ಕಲ್ಪನಾ ಶಕ್ತಿಯನ್ನು ಉತ್ತೇಜಿಸುವುದ, ವಿವಿಧ ಋತುಗಳಲ್ಲಿ ಧರಿಸಬಹುದಾದ ಉಡುಪಿನ ಬಗ್ಗೆ ಜ್ಞಾನವನ್ನು ವಿದ್ಯಾರ್ಥಿಗಳ ಅರಿಯುವಂಥದ್ದು ಅಂತ ಇದೆ. ನೋಡಿ, ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಸೂಕ್ತ ಎನ್ನುವಂಥ ಹೇಳಿಕೆಯ ಮುಖ್ಯ ಉದ್ದೇಶ ಏನಾಗ್ತಾ ಹೋಗುತ್ತೆ ಅಂತಂದರೆ, ನೈಜ ಜೀವನದ ಅಗತ್ಯತೆಗಳನ್ನು ಅರ್ಥೈಸಿಕೊಳ್ಳುವ ಕೌಶಲ್ಯ ಮತ್ತು ಕಲ್ಪನಾ ಶಕ್ತಿಯನ್ನು ಉತ್ತೇಜಿಸುವಂಥದ್ದು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ನಿರಂತರ ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವ ಅಂಶಗಳನ್ನು ಪರಿಗಣಿಸಲಾಗುತ್ತದೆ? ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿ, ಮಗುವಿನ ಎಲ್ಲ ವರ್ತನೆಗಳ ಅವಲೋಕನ, ಮಗುವಿನ ಪಠ್ಯ ಸಂಯೋಜಿತ ಮೌಲ್ಯಮಾಪನ, ಮಗುವಿನ ಸಹಪಠ್ಯ ಸಂಯೋಜಿತ ಮೌಲ್ಯಮಾಪನ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿ ನಿರಂತರ ಮೌಲ್ಯಮಾಪನದಲ್ಲಿ ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಮೌಲ್ಯಮಾಪನ ಮಾಡ್ತಾ ಹೋಗ್ತೀವಿ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ರೂಪಣಾತ್ಮಕ ಮೌಲ್ಯಮಾಪನದ ವಿಧಾನವಲ್ಲ ಅಂತ ಕೇಳಿದರೆ, ಸೊ ಇದು ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಬೋಧನೆಗಳನ್ನು ಒಳಗೊಂಡಿದೆ, ಸರಿಯಾಗಿದೆ. ಇದು ರಸಪ್ರಶ್ನೆ ಮತ್ತು ಗೃಹ ಕಾರ್ಯಗಳನ್ನು ಒಳಗೊಂಡಿದೆ, ಇದು ಸಹ ಸರಿಯಾಗಿದೆ. ಮತ್ತು ಇದು ಸೆಮಿಸ್ಟರ್ನ ಕೊನೆಯಲ್ಲಿ ಅಂತ ಇದೆ. ನೋಡಿ, ಸೆಮಿಸ್ಟರ್ನ ಕೊನೆಯಲ್ಲಿ ಬರುವಂಥದ್ದು ನಮಗೆ ಸಂಕಲನಾತ್ಮಕ ಮೌಲ್ಯಮಾಪನಗಳು, ಅದರಿಂದ ಇದು ತಪ್ಪಾಗಿರುತ್ತದೆ. ಆಪ್ಷನ್ 3 ತಪ್ಪಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನವು ಈ ಕೆಳಗಿನ ಯಾವ ಅಂಶಗಳನ್ನು ಒಳಗೊಂಡಿರಬೇಕು ಅಂತ ಕೇಳಿದರೆ, ಸೊ ಯಾವ ಅಂಶಗಳನ್ನು ಒಳಗೊಂಡಿರಬೇಕು? ಅಭ್ಯಾಸಕ್ಕಾಗಿ ಹೆಚ್ಚಿನ ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದು, ನಿರ್ದಿಷ್ಟ ಪದಗಳಿಗೆ ಸರಿಯಾಗಿ ವ್ಯಾಖ್ಯಾನ ನೀಡಲು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವಂಥದ್ದು, ಸುತ್ತಮುತ್ತಲಿನ ಪರಿಸರವನ್ನು ಅನ್ವೇಷಿಸುವಂಥ ಅವಕಾಶವನ್ನು ಒದಗಿಸುವಂಥದ್ದು. ನೋಡಿ, ಇದು ಆಪ್ಷನ್ ಸರಿಯಾಗಿರುತ್ತೆ.
ಪರಿಸರವನ್ನು ಅನ್ವೇಷಿಸುವಂಥ ಅವಕಾಶಗಳನ್ನು ಒದಗಿಸ್ಕೊಳ್ಬೇಕು. ಇನ್ನು ಮುಂದಿನ ಪ್ರಶ್ನೆ, 4ನೇ ತರಗತಿಯ ಪರಿಸರ ಅಧ್ಯಯನದ ಪುಸ್ತಕದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳನ್ನ ಒಟ್ಟಾಗಿ ಕೊಡಲಾಗಿದೆ. ಇದರ ಪ್ರಮುಖ ಉದ್ದೇಶ ಏನಂತ ಕೇಳಿದರೆ, ಪಠ್ಯ ವಿಷಯಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು, ಶಾಲಾ ಬ್ಯಾಗ್ನ ಹೊರೆ ಕಡಿಮೆ ಮಾಡಲು, ಶಿಕ್ಷಕರ ಸಂಖ್ಯೆಯನ್ನು ಕಡಿಮೆ ಮಾಡಲು, ವಿಷಯಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಲು ಅಂತ ಇದೆ. ನೋಡಿ, ಆಪ್ಷನ್ 4 ವಿಷಯಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಲು ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, 5ನೇ ತರಗತಿಯ ಪರಿಸರ ಅಧ್ಯಯನದ ಪ್ರತಿ ಅಧ್ಯಾಯದಲ್ಲಿ ಚಟುವಟಿಕೆ, ಪ್ರಯೋಗ, ಯೋಜನೆಗಳು, ಕಲಿಕೆಯ ವೈಜ್ಞಾನಿಕ ಶಬ್ದಗಳು ಯಾವ್ಯಾವುದು, ಚಟುವಟಿಕೆ ಆಗಿರ್ಬೋದು, ಪ್ರಯೋಗ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು, ಈ ರೀತಿಯಾಗಿ ವೈಜ್ಞಾನಿಕ ಶಬ್ದಗಳು ಮತ್ತು ಪರಿಕಲ್ಪನೆಗಳನ್ನ ಅರ್ಥೈಸಿಕೊಳ್ಳುವಲ್ಲಿ ಸಹಾಯ ಮಾಡ್ತಾ ಇದ್ದಾವೆ. ಇದು ಕಲಿಕೆಯ ಈ ಕೆಳಗಿನ ತತ್ವದ ಮೇಲೆ ಆಧರಿಸಿದೆ ಅಂತ ಕೇಳಿದರೆ, ನೋಡಿ, ಚಟುವಟಿಕೆ, ಪ್ರಯೋಗ ಮತ್ತು ಯೋಜನೆಗಳನ್ನಂಥ ಪದ ಬಂದಿದೆ ಅಂತಂದರೆ ಅಲ್ಲಿ ನಮ್ಗೆ ಯಾವ್ದಾಗ್ತಾ ಹೋಗುತ್ತೆ? ಸೊ ಅದು ನಮಗೆ ನೋಡಿ ಕಲಿಯುವಂಥದ್ದಲ್ಲ. ಸೊ ಇಲ್ಲಿ ಪ್ರಯೋಗ, ಚಟುವಟಿಕೆ ಮತ್ತು ಯೋಜನೆಗಳು. ಸೊ ನೋಡಿ, ಆ ವರ್ಷದಲ್ಲಿ ನಮಗೆ ಆನ್ಸರನ್ನು ನೋಡಿ ಕಲಿ ಅಂತ ಕೊಟ್ಟಿದ್ದಾರೆ. ನೋಡಿ, ನೋಡಿ ಕಲಿಯುವಂಥದ್ದಲ್ಲ, ಚಟುವಟಿಕೆ ಅನ್ನುವಂಥದ್ದು ಮಾಡಿ ಕಲಿ ಅನ್ನುವಂಥದ್ದು. ಸೊ ಆ್ಯಕ್ಚುಲಿ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಸೊ ಮತ್ತೆ ಇದಕ್ಕೆ ಅಬ್ಜೆಕ್ಷನ್ ಹಾಕಿದಾಗ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಯಾವತ್ತು ಫಸ್ಟ್ ಟೈಮ್ ಕೊಟ್ಟಿರುವಂಥದ್ರಲ್ಲಿ ನೋಡಿ ಕಲಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದ ನಮಗೆ ಆಪ್ಷನ್ ಇದಾಗೋದಿಲ್ಲ. ಸೊ ಆಪ್ಷನ್ 4ನೇದಾಗೋದಿಲ್ಲ, ಆಪ್ಷನ್ 2ನೇದೇ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪರಿಸರ ಅಧ್ಯಯನದ ವಿಷಯದಲ್ಲಿ ಸಸ್ಯಗಳ ಬಾಷ್ಪೀಕರಣ ಪರಿಕಲ್ಪನೆಯನ್ನು ಮೌಲ್ಯಮಾಪನ ಮಾಡಲು ಈ ಕೆಳಗಿನ ಯಾವ ತಂತ್ರಗಳನ್ನು ಬಳಸಬಹುದಾಗಿದೆ ಅಂತ ಕೇಳಿದರೆ, ರಸಪ್ರಶ್ನೆ ಕೇಳುವುದು, ಗೃಹ ನಿಯೋಜಿತ ಕಾರ್ಯ, ನೇರಾನುಭವ ಚಟುವಟಿಕೆ, ಲಿಖಿತ ಪರೀಕ್ಷೆ ಅಂತ ಇದೆ. ಸಸ್ಯಗಳಲ್ಲಿ ಬಾಷ್ಪೀಕರಣ ಎನ್ನುವಂಥದ್ದಕ್ಕೆ ನಾವೇನು ಮಾಡ್ತಾ ಹೋಗ್ಬೋದು? ಎಸ್, ಇದಕ್ಕೂ ಸಹ ಅಷ್ಟೇ, ಪರಿಸರ ಅಧ್ಯಯನದ ವಿಷಯದಲ್ಲಿ ಸಸ್ಯಗಳಲ್ಲಿ ಬಾಷ್ಪೀಕರಣ ಪರಿಕಲ್ಪನೆ ಮೌಲ್ಯಮಾಪನ ಮಾಡೋದಕ್ಕೆ ನಾವು ಏನು ಮಾಡ್ತಾ ಹೋಗ್ತೀವಿ? ನೇರಾನುಭವ ಹಸ್ತ ಚಟುವಟಿಕೆ ಕೊಡ್ತಾ ಹೋಗ್ತೀವಿ. ಆಪ್ಷನ್ 3 ನೇರಾನುಭವದ ಚಟುವಟಿಕೆಯನ್ನು ಕೊಡ್ತಾ ಹೋಗ್ತೀವಿ. ಎಸ್, ನಮ್ಮ ಮುಂದಿನ ಪ್ರಶ್ನೆ, 5ನೇ ತರಗತಿಯ ಪರಿಸರ ಅಧ್ಯಯನ ಪಠ್ಯದಲ್ಲಿ ಬಾಕ್ಸ್ಗಳಲ್ಲಿ ನೀಡಲಾಗಿರುವ ಪದ ಸಹಾಯ ಇದನ್ನು ತಿಳಿಯಿರಿ, ಆಲೋಚಿಸಿ, ಇಂತಹ ಅಂಶಗಳು ಕಲಿಕಾರ್ಥಿಯ ಈ ರೀತಿಯ ಕಲಿಕೆಗೆ ಪ್ರೋತ್ಸಾಹಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಪದಗಳ ಸಹಾಯ ಕೊಡುವಂಥದ್ದು, ಇದನ್ನು ತಿಳಿಯಿರಿ ಅಂತ ಬೇರೆ ಬೇರೆ ಏನು ಮಾಹಿತಿಯನ್ನು ಕೊಡುವಂಥದ್ದು, ಆಲೋಚಿಸಿ ಅನ್ನುವಂಥದ್ದು ಕೊಡ್ತಾ ಹೋದರೆ ಸೊ ಅದೇನಾಗ್ತಾ ಹೋಗುತ್ತೆ, ಮಕ್ಕಳಲ್ಲಿ ಸ್ವಕಲಿಕೆ ಮತ್ತು ಸಹಭಾಗಿತ್ವದ ಕಲಿಕೆ ಉಂಟು ಮಾಡ್ತಾ ಹೋಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ನೋಡಿ, CC ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ನಾನು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗ್ತಾ ಇದ್ದೀನಿ, ನೀವು ಅಲ್ಲಿ ನೋಡ್ತಾ ಹೋಗ್ಬೋದು. CC ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದೆ. ಈ ಕೆಳಗಿನವುಗಳಲ್ಲಿ ಯಾವುದು CCEಯ ಮುಖ್ಯ ಉದ್ದೇಶವಲ್ಲ ಅಂತ ಕೊಟ್ಟಿದ್ದಾರೆ. ವಾರ್ಷಿಕ ಪರೀಕ್ಷೆಗಳನ್ನು ನಡೆಸಿ ಮಗುವನ್ನು ಮುಂದಿನ ತರಗತಿಗೆ ತೇರ್ಗಡೆಗೊಳಿಸುವಂಥದ್ದು. ಸೊ ಇದು ರಾಂಗ್. ಸೊ ಇದೇ ಉದ್ದೇಶ ಅಲ್ಲ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಇನ್ನು ಆಪ್ಷನ್ 2, 3, 4 ಏನಿದೆ, ಸೊ ಇವು ಅವುಗಳ CCಯ ಉದ್ದೇಶಗಳಾಗಿರ್ತವೆ. ಬೇಕಾದ್ರೆ ನಿಮ್ಗೆ ಬೇಕು ಅಂದರೆ ವಿಡಿಯೋವನ್ನು ಪಾಸ್ ಮಾಡಿ ಸೊ ನೀವು ಆನ್ಸರ್ಸನ್ನು ನೋಡ್ಕೊಳ್ತಾ ಹೋಗ್ಬೋದು. ಇವು ಮೂರು ಸಹ CCಯ ಉದ್ದೇಶಗಳಾಗಿರ್ತವೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸೂಕ್ಷ್ಮಜೀವಿಗಳು ಎಲ್ಲೆಡೆ ಕಂಡುಬರುತ್ತವೆ ಎಂಬ ಪರಿಕಲ್ಪನೆಯನ್ನು ಬೋಧಿಸುವಾಗ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಕಂಡುಬರುತ್ತವೆ, ಸೂಕ್ಷ್ಮಜೀವಿಗಳು ನೀರಿನ ಒಳಗೂ ಕಂಡುಬರುತ್ತವೆ, ಸೂಕ್ಷ್ಮಜೀವಿಗಳು ನಮ್ಮ ದೇಹದ ಒಳಗೂ ಕಂಡುಬರುತ್ತವೆ, ಸೂಕ್ಷ್ಮಜೀವಿಗಳು ಗಾಳಿಯಲ್ಲೂ ಕಂಡುಬರುತ್ತವೆ.
ಈ ಕೆಳಗಿನ ಯಾವ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳ ಅಥವಾ ಕಲಿಕಾರ್ಥಿಗಳಲ್ಲಿ ಅಭಿವೃದ್ಧಿಪಡಿಸಲು ಅಥವಾ ಬೆಳೆಸಲು ಶಿಕ್ಷಕರು ಪ್ರಯತ್ನಿಸುತ್ತಿದ್ದಾರೆ? ವೀಕ್ಷಣಾ ಕೌಶಲ್ಯ, ವರ್ಗೀಕರಣ ಕೌಶಲ್ಯ, ಆಲೋಚಿಸುವ ಕೌಶಲ್ಯ, ಉದ್ವೇಗ ಭಾವುಕ ಕೌಶಲ್ಯ ಅಂತ ಕೇಳಿದರೆ ನೋಡಿ, ಆ ವರ್ಷದಲ್ಲಿ ನಮ್ಮ ಮಕ್ಕಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೀ ಆನ್ಸರ್ಸ್ ಪ್ರಕಾರ ವೀಕ್ಷಣಾ ಕೌಶಲ್ಯ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಅಲ್ಲಿ ವೀಕ್ಷಣಾ ಕೌಶಲ್ಯ ಆಗುತ್ತಾ? ನೋಡಿ, ವೀಕ್ಷಣಾ ಕೌಶಲ್ಯ ಆಗೋದಿಲ್ಲ. ಏನಾಗ್ತಾ ಹೋಗುತ್ತೆ? ಸೊ ಅವ್ರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರೆ ಅದು ಎಂಥ ಕೌಶಲ್ಯ ಆಗುತ್ತೆ? ಆಲೋಚಿಸುವ ಕೌಶಲ್ಯ ಆಗುತ್ತೆ. ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಒಟ್ಟು 30 ಪ್ರಶ್ನೆಗಳು ಸರಿಸುಮಾರಿಗೆ ನಾವು 13 ನಿಮಿಷಗಳಲ್ಲಿ ನಾನು ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗ್ತಾ ಹೋಗ್ತೇನೆ. ಸೊ ಇದು ನಿಮಗೆ ಏನಾಗ್ತಾ ಹೋಗುತ್ತೆ, ಕ್ವಿಕ್ಕಾಗಿ ರಿವಿಷನ್ ಕೊಡ್ತಾ ಹೋಗುತ್ತೆ, ಮತ್ತು ಹಲವಾರು ರಿಪೀಟೆಡ್ ಕ್ವಶನ್ಸ್ ಬರ್ತಾ ಹೋಗಿದ್ದಾವೆ. ಸೊ ಅದು ಸಹ ನಿಮಗೆ ಸಹಾಯ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪ್ ಸಹ ಇದೆ, ಅದರ ಲಿಂಕನ್ನು ಸಹ ನಾನು ಈ ಒಂದು ಕೆಳಭಾಗದಲ್ಲಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಿಮಗೆ ಇಲ್ಲಿ ಈ ಒಂದು ಭಾಗದಲ್ಲಿ ಕಾಣಿಸ್ತಾ ಹೋಗುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ನ ಲಿಂಕ್ ಇರುತ್ತೆ, ಅದನ್ನ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.